ಜೆಡಿಎಸ್ ಕಾರ್ಯಕರ್ತರ ಶ್ರಮದ ಫಲವಾಗಿ ದಲಿತ ಕುಟುಂಬದ ಮನೆಗೆ ವಿದ್ಯುತ್ ಸಂಪರ್ಕ ಅಳವಡಿಕೆ.
ವಿಶ್ವಾಸത്തിന്റೆയും പാരമ്പര്യത്തിന്റെയും പുത്തനഴകോടെ ബിന്ദു ಜ್ಯುವೆಲ್ಲರಿ, ಕಾಸರಗೋಡ್, ಸುಳ್ಯ.
ಜೆಡಿಎಸ್ ಕಾರ್ಯಕರ್ತರ ಶ್ರಮದ ಫಲವಾಗಿ ಮಂಜೇಶ್ವರ ಮಂಡಲದ ಕುಂಬಳೆ ಪಂಚಾಯತಿಗೆ ಒಳಪಟ್ಟ ಐದನೇ ವಾರ್ಡ್ನಲ್ಲಿ ವಾಸಿಸುವ ದಲಿತ ಕುಟುಂಬಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಯಿತು. ವಿದ್ಯುತ್ ಸಂಪರ್ಕದ ಔಪಚಾರಿಕ ಉದ್ಘಾಟನೆಯನ್ನು ಹಿರಿಯ ಜೆಡಿಎಸ್ ನೇತಾರ ಹಾಗೂ ರಾಜ್ಯ ಸಮಿತಿ ಸದಸ್ಯರಾಗಿರುವ ಡಾಕ್ಟರ್ ಖಾದರ್ ನಿರ್ವಹಿಸಿದರು. ದಲಿತ ಸೆಂಟರ್ ನೇತಾರ ರಘುರಾಮ್ ಚತ್ರಂಪಳ್ಳ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಪಿಪಿ ರಾಜು, ಕಾರ್ಯದರ್ಶಿ ಕೆಎಂ ಬಾಲಕೃಷ್ಣ, ಮಹಿಳಾ ಜನತಾ ನೇತಾರೆ ಸುಮಾ ರಾಜು ಎಂಬಿವರು ಶುಭ ಹಾರೈಸಿದರು. ಮಂಡಲ ಅಧ್ಯಕ್ಷ ಪ್ರಿಜು ಬಳ್ಳಾರ್ ಸ್ವಾಗತಿಸಿದರು. ಮುಖಂಡರುಗಳಾದ ವೆಂಕಟೇಶ್, ದಿಲೀಪ್ ಮೇಡೈಲ್ ನೇತೃತ್ವ ನೀಡಿದರು. ಮನೆಯ ಯಜಮಾನ ಅಂಗಾರ ಜೆಡಿಎಸ್ ಕಾರ್ಯಕರ್ತರ ಈ ಸಹಕಾರಕ್ಕೆ ಧನ್ಯವಾದವಿತ್ತರು.